ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದು ತೋಟಗೆರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ತೋಟಗೆರೆ. ಇದು ಕೆಲಸ ಇಲ್ಲಿ ಯಾವ ಥರ ನಡೀತೆ, ಏನು ನಡೀತಾ ಇದೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ಇದು ತೋಟಗೆರೆಯಲ್ಲಿ ಯಾವ ಥರ ಕೆಲಸ ಇಲ್ಲಿ ನಡೀತಾ ಇದೆ ನಿಮಗೆ ತೋರಿಸ್ತಾ ಇದೆ ನೋಡಿ ಫ್ರೆಂಡ್. ಇಲ್ಲಿ ಕೆಲಸ ನಡೀತಾ ಇದೆ. ಪೇಂಟ್ ಎಲ್ಲ ಹಾಕಿದ್ದಾರೆ, ಗ್ಲಾಸ್ ಟೈಲ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ಟೈಲ್ಸ್ಗಳು ಹಾಕ್ತಾ ಇದ್ದಾರೆ. ಬಟ್ ಈಗ ನಾವು ಒಳಗೆ ಹೋಗೋಣ. ಒಳಗೆ ಹೋಗಿ ಯಾವ ಥರ ಕೆಲಸ ಆಗಿದೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯೊಂದಿಗೆ ನಿಮ್ಗೆ ಕೊಡ್ತೀನಿ. ಬನ್ನಿ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ. ಬನ್ನಿ ತೋಟಗೆರೆ ಹೋಗೋಣ.